ಸುವರ್ಣ ಕರ್ನಾಟಕ ಲೇಖಕರ ಇಪ್ಪತ್ತ ಮೂರು ವಾಚಿಕೆಗಳು ಈಗ ಬಿಡುಗಡೆಗೊಳ್ತಾ ಇರುವ ಸಂದರ್ಭ पुस्तक डखपुट नोडता ನಾಗಭೂಷಣ್ ಅವರು ಚೆನ್ನಣ್ಣ ವಾಲಿಕಾರ್ ಅವರು ಕಡೆ ಆಯ್ದ ಕೆಲವು ಮುಖ್ಯ ಬರಹಗಳನ್ನು ಒಂದ್ ಕಡೆ ತೆಗೆದುಕೊಂಡು ಬಂದಿದ್ದಾರೆ ಆ ಯೋಜನೆಯ ಉದ್ದೇಶ ಏನಾಯಿತು ಅಂತಂದ್ರೆ ಕಲ್ಯಾಣ ಕರ್ನಾಟಕದ ಲೇಖಕರನ್ನ ಮತ್ತೊಮ್ಮೆ ಕನ್ನಡದ ಓದುಗರು ಮರು ಭೇಟಿ ಮಾಡಲಿ ಅಂತ ಹೇಳಿ ಯಾಕಂತಂದ್ರೆ ಜಯದೇವಿ ನಮ್ಮ ಇವರು ಜಯದೇವಿ ತಾಯಿ ಲಿಗಾಡೆಯವರ ಕೃತಿಗಳು ಸಾಮಾನ್ಯವಾಗಿ ಯಾರಿಗೂ ಸಿಗೋದೇ ಇಲ್ಲ ಆಮೇಲೆ ಚಂಡ ಅವರು ಸಮಗ್ರವಾಗಿ ತೊಗೊಂಡು ಬಂದಿದ್ದಾರೆ ಅವರು ತೆಗೆದುಕೊಂಡು ಬಂದೇ ಒಂದು ಇಪ್ಪತ್ತು ವರ್ಷ ಆಯಿತು ಅವ್ರ ಪುಸ್ತಕಗಳು ಕೂಡ ಇಲ್ಲ ಆಮೇಲೆ ದೇಶಾಂಶ್ ಹುಡುಗಿಯವರು ಎರಡು ಮೂರು ಮಹಾಕಾವ್ಯ ಬರೆದಿದ್ದಾರೆ ಅನುವಾದಗಳನ್ನು ಮಾಡಿದ್ದಾರೆ ಕಥೆಗಳನ್ನು ಬರೆದಿದ್ದಾರೆ ಕವಿತೆಗಳನ್ನು ಬರೆದಿದ್ದಾರೆ ವಿಮರ್ಶೆ ಬರೆದಿದ್ದಾರೆ ಅವರು ಬರಹ ಕೂಡ ಸಿಗೋದಿಲ್ಲ ಹೀಗಾಗಿ ನಮ್ಮ ಭಾಗದ ಕಲ್ಯಾಣ ಕರ್ನಾಟಕದಲ್ಲಿ ಇದು ಕೆಲಸ ಮಾಡಿದಂಥ ಮತ್ತು ಒಟ್ಟು ಕರ್ನಾಟಕದ ಸಾಹಿತ್ಯಕ್ಕೆ ತಮ್ಮದೇ ಆದ ರೀತಿಯಲ್ಲಿ ಕೊಡುಗೆಯನ್ನು ಕೊಟ್ಟಿರುವಂಥ ಅನೇಕ ಲೇಖಕರ ಸೃಜನಶೀಲ ಬರಹಗಳು ಇದರೊಳಗೆ ಇದ್ದಾವೆ ಅಂದರೆ ಅವರ ಕಾವ್ಯ ಕತೆ ನಾಟಕದ ಆಯ್ದ ಭಾಗ ಕಾದಂಬರಿಯ ಆಯ್ದ ಭಾಗ ವಿಮರ್ಶೆಯ ಆಯ್ದ ಭಾಗ ವಿಚಾರ ಲೇಖನಗಳ ಆಯ್ದ ಭಾಗ ಪ್ರಬಂಧಗಳ ಆಯ್ದ ಭಾಗ ಹೀಗೆ ಬೇರೆ ಬೇರೆ ಸಾಹಿತ್ಯ ಪ್ರಕಾರಗಳನ್ನು ಒಂದು ಕಡೆ ಕೂಡಿಸುವಂಥ ಕಲ್ಪನೆ ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದೆ ಇಂಗ್ಲೀಷ್ನಲ್ಲಿ ರೀಡರ್ ಅನ್ನುವಂಥ ಒಂದು ಕಲ್ಪನೆ ಇದೆ ಮಾರ್ಕ್ವೇಝ್ ರೀಡರ್ ತೊಗೊಂಡು ಬರ್ತಾರೆ ಹೆಮಿಂಗ್ವೇ ರೀಡರ್ ತೊಗೊಂಡು ಬರ್ತಾರೆ ಶೇಕ್ಸ್ಪಿಯರ್ ರೀಡರ್ ತೊಗೊಂಡು ಬರ್ತಾರೆ ಆದರೆ ಮತ್ತೆ ಮತ್ತೆ ಹೊಸ ಹೊಸ ಪೀಳಿಗೆಯ ಓದುಗರಿಗೆ ತಮ್ಮ ಭಾಷೆಯ ಲೇಖಕರನ್ನು ಪರಿಚಯ ಮಾಡುವಂಥ ಒಂದು ಕ್ರಮ ಇದು ಆಮೇಲೆ ಇದ್ರ ಉದ್ದೇಶ ಏನು ಅಂತಂದರೆ ಈ ವಾಚಿಕೆಗಳನ್ನು ಓದ್ತಾ ಅವರು ಇಲ್ಲೇ ನಿಲ್ಲಬಾರ್ದು ಅಂತ ಈ ವಾಚಿಕೆಗಳನ್ನು ಓದ್ತಾ ಆ ಲೇಖಕರ ಸಮಗ್ರ ಸಾಹಿತ್ಯದ ಕಡೆ ಅವರು ಹೋಗಬೇಕು ಚನ್ನಣ್ಣ ವಾಲಿಕರ್ ಅವರ ಕಥೆಗಳನ್ನು ಓದಿದವರು ಒಂದು ಎರಡು ಮೂರು ಕಥೆಗಳನ್ನು ಓದಿದವರು ಅವರ ಸಮಗ್ರ ಕಥೆಗಳನ್ನು ಓದಲಿಕ್ಕೆ ಇದೊಂದು ಸಣ್ಣ ಕಿಟಕಿ ಶೈಲಜಾ ಅವರ ಕವಿತೆಗಳನ್ನು ಓದಿದವರಿಗೆ ಮತ್ತೆ ಅವರ ಸಮಗ್ರ ಸಾಹಿತ್ಯವನ್ನು ಓದಲಿಕ್ಕೆ ಒಂದು ಕಿಟಕಿ ಎಚ್ ಟಿ ಪೋತಿಯವರ ಕಾದಂಬರಿಯ ಒಂದು ಸಣ್ಣ ಭಾಗವನ್ನು ಓದಿದವರಿಗೆ ಮತ್ತು ಅವರ ಎರಡು ಕಾದಂಬರಿಗಳನ್ನು ಓದಲಿಕ್ಕೆ ಇದೊಂದು ಸಣ್ಣ ಕಿರು ದಾರಿ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರು ಈ ಪುಸ್ತಕಗಳನ್ನು ತಂದಿದ್ದಾರೆ ಆಮೇಲೆ ಇನ್ನೊಂದು ನಾವು ಗಮನಿಸಬೇಕಾಗಿದ್ದೇನು ಅಂತಂದರೆ ಸಿದ್ಧಲಿಂಗೇಶ್ವರ್ ಬುಗುಡಿಪ್ಪ ಅವರು ಒಂದು ಸಣ್ಣ ಗೂಡಂಗಡಿ ಒಂದು ಪೆಟ್ಟಿಗೆಯ ಅಂಗಡಿಯಿಂದ ತಮ್ಮ ಪ್ರಕಾಶನ ಸಂಸ್ಥೆ ಶುರು ಮಾಡಿದವರು ಆದರೆ ಕಲ್ಯಾಣ ಕರ್ನಾಟಕದ ಅನೇಕ ಲೇಖಕರು ಯಾರಿಗೆ ಪ್ರಕಾಶಕರು ಸಿಗ್ತಾ ಇರಲಿಲ್ಲ ಯಾರು ಸಾವಿರಾರು ಪುಟಗಳನ್ನು ಬರೆದು ಮನೆಯಲ್ಲೇ ಗಂಟು ಕಟ್ಟಿ ಇಟ್ಟಿದ್ದರು ಅವರೆಲ್ಲರಿಗೂ ಕೂಡ ಒಂದು ವೇದಿಕೆಯನ್ನು ಕಲ್ಪಿಸುವಂಥ ಕೆಲಸ ಅವರು ಮಾಡಿದರು ಹೀಗಾಗಿ ನಮ್ಮ ಪ್ರಕಟಣೆಯ ಚರಿತ್ರೆಯಲ್ಲಿ ಇದು ಒಂದು ಬಹಳ ಮುಖ್ಯವಾದಂಥ ಮತ್ತು ಅವರಿಗೆ ಅಭಿನಂದನೆ ಸಲ್ಲಿಸಬೇಕಾದಂಥ ಒಂದು ಸಂಗತಿ ಇದು ಯಾಕಂತಂದರೆ ಪುಸ್ತಕ ಪ್ರಕಟಣೆ ಮಾರಾಟ ಅದೆಲ್ಲ ಎಷ್ಟು ಕಷ್ಟ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತೇ ಇದೆ ಅದು ಕರ್ನಾಟಕದ ಯಾವುದೋ ಒಂದು ಮೂಲೆಯಲ್ಲಿರುವಂಥ ಲೇಖಕರನ್ನು ಬರಹಗಾರರನ್ನು ಗುರುತಿಸಿ ಅವರನ್ನು ಕನ್ನಡದ ಓದುಗರಿಗೆ ಪರಿಚಯಿಸುವಂಥ ತಲುಪಿಸುವಂಥ ಒಂದು ಮುಖ್ಯ ಕಾರ್ಯವನ್ನು ಮಾಡಿದ್ದಾರೆ ಮತ್ತು ಈ ಯೋಜನೆಯಲ್ಲಿ ಬಹಳ ಮುಖ್ಯವಾದ ಪ್ರಮುಖವಾದಂಥ ಪಾತ್ರವನ್ನು ವಹಿಸಿದವರು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಸಂಸ್ಥೆಯ ನಿರ್ದೇಶಕರಾದಂಥ ಪ್ರೊಫೆಸರ್ ಎಚ್ ಟಿ ಪೋತೆಯವರು ಪ್ರೊಫೆಸರ್ ಪೋತೆಯವರು ಮತ್ತು ಶ್ರೀಶೈಲ್ ನಾಗರಾಳ್ ಅವರು ಗವಿಸಿದ್ದಪ್ಪ ಪಾಟೀಲ್ ಅವರು ಹೀಗೆ ಅನೇಕ ಜನ ಕೂತು ಈ ಒಂದು ಚರ್ಚೆಯನ್ನು ಮಾಡಿ ಈ ಪುಸ್ತಕಗಳನ್ನು ಹೊರತರುವಲ್ಲಿ ಅವರು ಕೆಲಸ ಮಾಡಿದ್ದಾರೆ ಹೀಗಾಗಿ ಈ ಒಟ್ಟು ಪುಸ್ತಕದ ರೂಪುರೇಷೆ ಮತ್ತು ಇದರ ಹಿಂದೆ ಇರುವಂಥ ಕ್ರಿಯಾಯೋಜನೆ ಮತ್ತು ಇದು ಕನ್ನಡಿಗರಿಗೆ ತಲುಪಿಸುವಂಥ ಅಗತ್ಯ ಏನಿತ್ತು ಅನ್ನೋದ್ರ ಬಗ್ಗೆ ಈಗ ಮೂರು ಜನ ಸಂವಾದ ಮಾಡ್ತೀವಿ ಮೊದಲಿಗೆ ಪ್ರೊಫೆಸರ್ ಎಚ್ ಟಿ ಪೋತಿಯವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ತಾರೆ ಎಲ್ರಿಗೂ ನಮಸ್ಕಾರ ಇತ್ತೀಚಿಗೊಂದು ಪದ್ಧತಿ ಕನ್ನಡ ನಾಡಿನಲ್ಲಾಗಲಿ ಬೇರೆ ಬೇರೆಗಳು ಬೆಳೆದಿದೆ ನಮ್ಮ ಇಡೀ ಕರ್ನಾಟಕದ ಲೇಖಕರನ್ನು ನಾವು ಪ್ರಾದೇಶಿಕವಾಗಿ ನೋಡ್ತಾ ಇರ್ತೀವಿ ಇವರು ಕಲ್ಯಾಣ ಕನ್ನಡ ಲೇಖಕರು ಇವರು ಹಳೆ ಮೈಸೂರು ಕನ್ನಡ ಲೇಖಕರು ಇವರು ಕರಾವಳಿ ಪ್ರದೇಶ ಲೇಖಕರು ಅಂತ ಹಂಗೇನೇ ಪ್ರಾದೇಶವಾಗಿ ನೋಡಿದ್ರು ಕೂಡ ನಾವೆಲ್ಲರೂ ಕನ್ನಡದ ಲೇಖಕರೇ ಆಮೇಲೆ ಈ ವಾಚಿಕೆ ಪರಂಪರೆ ಬೆಳೆದಿದ್ದು ಕನ್ನಡದಲ್ಲಿ ಕ್ಯಾಪಿಟಲ್ ಸಿಟಿ ಬೆಂಗಳೂರು ಕೇಂದ್ರದಲ್ಲಿನೇ ಹೀಗೆ ಕೂತಿರ್ಬೇಕಾದ್ರೆ ನಮ್ಮ ಭಾಗದಲ್ಲೂ ದೊಡ್ಡ ದೊಡ್ಡ ಲೇಖಕರಾಕಿ ಹೋಗಿದ್ದಾರೆ ನಾಡನ್ನು ಪ್ರತಿನಿಧಿಸಿದ್ದಾರೆ ಅವರು ಪುಸ್ತಕಗಳ ಮರುಮುದ್ರಣ ಆಗ್ತಾಯಿಲ್ಲ ಅದರ ಯೋಜನೆ ಯಾಕೆ ಹಾಕ್ಕೊಳ್ಬಾರ್ದು ಅಂತ ಹೇಳಿ ನಾವು ಕೆಲವು ಪ್ರಾಧ್ಯಾಪಕರು ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಜೊತೆಗೆ ಪ್ರೊಫೆಸರ್ ವಿಕ್ರಮ್ ಯುಜಾಜ್ ವಿಶಾಜಿಯವರು ಇದ್ದರು ಸಹಜವಾಗಿ ನಾವು ತಕ್ಷಣ ಯಾರನ್ನು ಕೇಳಬೇಕು ಅಂದಾಗ ನಮ್ಮ ಮೊದಲ ಆಯ್ಕೆನೇ ಬಸವರಾಜ್ ಕೋನೆಕ್ ಸಿದ್ಧಲಿಂಗೇಶ್ವರ ವಿಕ್ರಮ್ ವಿಕ್ರಮವ್ರು ಹೇಳಿದಾಗೆ ತುಂಬ ಬಡತನದಿಂದ ಮೇಲೆ ಬಂದಂಥವ್ರು ಈ ಎತ್ತರಕ್ಕೆ ಬೆಳೆದಂಥವ್ರು ಇಪ್ಪತ್ತೈದು ಜನರ ವಾಚಿಕೆಯನ್ನು ಮಾಡಿಕೊಟ್ಟಿವಿ ಅದರಲ್ಲಿ ಇಪ್ಪತ್ತ್ಮೂರು ಪ್ರಕಟ ಆಗಿದ್ದಾವೆ ವಿಶಿಷ್ಟ ಲೇಖಕರು ಶಾಂತರ್ಸರಿಂದ ಹಿಡ್ಕೊಂಡು ವಿಕ್ರಮ್ ವಿಸಾರ್ಜಿ ಅವರೆಗೂ ಜಿ ವಿ ವಿಸಾಜಿ ಹೀಗೆ ಅನೇಕ ಜನ ಅದರಲ್ಲಿ ಇದ್ದಾರೆ ಆ ವಿಶಿಷ್ಟ ಲೇಖಕರ ಬರಹಗಳನ್ನು ಸಾಮಾನ್ಯ ಜನರಿಗೆ ಮತ್ತೊಮ್ಮೆ ರೀವಿಸಿಟ್ ಮಾಡಿಸ್ಬೇಕು ಈ ಲೇಖಕರನ್ನು ಓದುಗರು ರೀವಿಸಿಟ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಈ ಯೋಜನೆಯನ್ನು ಅವರು ಕೇಳಿದ್ವಿ ಮಾಡ್ತೀರಾ ಅಂತ ತಕ್ಷಣಕ್ಕೆ ಒಪ್ಕೊಂಡು ಪ್ರಾಮಾಣಿಕವಾಗಿ ಮುಂದೆ ಬಂದು ಅದನ್ನು ಮಾಡಿದ್ದಾರೆ ಈ ವಿಷಯವಾಗಿ ಸಹಜವಾಗಿ ಆವತ್ತು ನಾವು ಹೀಗೆ ಮಾಡ್ತಾ ಇದ್ದೀವಿ ಸರ್ ಅಂಥೇಳಿ ಹಿರಿಯ ವಿದ್ವಾಂಸರಾದ ಪ್ರೊಫೆಸರ್ ಮಲ್ಲಪುರಂಜಿ ಅವರನ್ನು ಕೇಳಿದ್ದೆ ನಾನು ವೆಂಕಟೇಶ್ ಸರ್ ಅವರನ್ನು ಅವರು ಇದು ಭಾಳ ಚೆನ್ನಾಗಾಗತ್ತೆ ಮಾಡ್ರಿ ಅಂತಿದ್ರು ಹಾಗೆ ಮಾಡಿದ ಮೇಲೆ ಇದರ ಬೆಳವಣಿಗೆ ಭಾಳ ಚೆನ್ನಾಗಾಗಿದೆ ಅನೇಕ ಕಡೆ ಬೇಡಿಕೆಗಳು ಬಂದಿವೆ ನೋಡಿ ಕಲ್ಯಾಣ ಕರ್ನಾಟಕದ ತಕ್ಷಣ ಒಂದು ಎರಡು ಮಾತು ಹೇಳಲೇಬೇಕು ಸಾಹಿತ್ಯಕ್ಕ ನೆಲೆ ನಮ್ಗೆಲ್ಲರಿಗೂ ಗೊತ್ತಿದೆ ಒಡ್ಡಾರಾಧನೆ ಆಗಲಿ ಕವರಾಜ ಮಾರ್ಗ ಅಲ್ಲಿದ್ದೇನೆ ವಚನ ಚಳವಳಿ ಅಲ್ಲಿದ್ದೇನೆ ತತ್ವಪದ ಸಾಹಿತ್ಯ ಅಲ್ಲಿದ್ದೇನೆ ಸೂಫಿ ಅಲ್ಲಿದ್ದೇನೆ ಬೌದ್ಧ ಜೈನ ದರ್ಶನಗಳಿಗೂ ಅಲ್ಲಿ ಆ ನೆಲದಲ್ಲಿ ಓಡಾಡಿದ್ದಾವೆ ಹೀಗೆ ಅನೇಕ ಪರಂಪರೆಗಳಿಗೆ ಕಾರಣ ಆಗಿರ್ತಕ್ಕಂಥ ನೆಲ ಅದು ಆ ನೆಲದಲ್ಲಿ ಸಾಹಿತ್ಯ ನವೋದಯ ನವ್ಯೋತ್ತರ ದಲಿತ ಬಂಡಾಯ ಎಲ್ಲರೂ ಕೆಲಸ ಮಾಡಿದಂಥ ಲೇಖಕರ ವಾಚಿಕೆಯನ್ನು ತರಬೇಕು ಅಂದಾಗ ಅದು ಅಂದರೆ ನಮ್ಮ ತಾವು ಲಿಗಾಡೆ ಹಿಡ್ಕೊಂಡು ನಮ್ಮ ವಿಕ್ರಮ್ವರೆಗೂ ಅಂತ ಆ ಲೆವೆಲ್ ಅಲ್ಲಿ ತನಗೊಂದು ಇಪ್ಪತ್ತ್ಮೂರು ಮೊದಲ ಹಂತದವಾಗಿ ಅದನ್ನು ಮಾಡಿದೀವಿ ಮುಂದಿನ ಹಂತದಲ್ಲೂ ಅದು ಕೊನೆ ಮಾಡೋರು ಇದ್ದಾರೆ ಸೊ ಈ ನಿಟ್ಟಿನಲ್ಲಿ ಒಂದು ಕನ್ನಡದ ಸೇವೆಯನ್ನು ನಮ್ಮ ಕೊನೆಕವರು ಮಾಡ್ತಾ ಇದ್ದಾರೆ ಒಂದು ಕಡೆ ವ್ಯಾಪಾರ ವ್ಯವಹಾರ ಇದೆ ಇಲ್ಲಂತಲ್ಲ ಅದ್ರ ಜೊತೆಗೂ ನಾಡು ನುಡಿ ಸಂದರ್ಭ ಸ ವಿಷಯವಾಗಿ ಶ್ರಮ ಪಡೋದಿದೆಯಲ್ಲ ದುಡಿಯೋದಿದೆಯಲ್ಲ ಕನ್ನಡ ಕಟ್ಟೋ ಕೆಲಸ ಇದೆಯಲ್ಲ ಆ ಹಿನ್ನೆಲೆಯಲ್ಲಿ ನೋಡಿ ನಮ್ಮಲ್ಲಿ ಚಂದ್ರಕಾಂತ್ ಕರದಳ್ಳಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕೃತ ಲೇಖಕರು ಅದೇ ರೀತಿ ಕೂಮ ವೀರಭದ್ರಪ್ಪ ಅವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರೆ ಹೀಗೆ ಬೇರೆ ಬೇರೆ ಲೇಖಕರೆಲ್ಲರೂ ವಿದ್ಯಾರ್ಥಿಗಳಿಗೆ ಸಾಮಾನ್ಯ ಜನರಿಗೆ ತಲುಪಿಸುವ ಒಂದೇ ಒಂದು ಏಕೈಕ ಉದ್ದೇಶದಿಂದ ಅವರನ್ನು ಈ ಥರದ ವಾಚಿಕೆ ರೂಪದಲ್ಲಿ ನಾವು ಮಾಡಿದ್ದೀವಿ ಅದು ಮತ್ತೆ ಕೊನೆಕವ್ರು ಇನ್ನು ಉಳಿದ ಲೇಖಕರ ಬಗ್ಗೆಯೂ ಆ ನಿಟ್ಟಿನಲ್ಲಿ ಮಾಡ್ತಾರನೋ ಭರವಸೆ ನನಗಿದೆ ಅದು ಮುಂದಿನ ಯೋಜನೆಯನ್ನು ಮುಂದೆ ರೂಪಿಸಬೇಕಾಗಿದೆ ಆ ನಿಟ್ಟಿನಲ್ಲಿ ಅನೇಕ ಲೇಖಕರಿದ್ದಾರೆ ನಮ್ಮ ಭಾಗದ ಪ್ರದೇಶದ ಲೇಖಕರ ಬಗ್ಗೆ ನಾವೇ ಮಾಡಿದ ಯೋಜನೆ ಬಗ್ಗೆ ಮಾತಾಡ್ಕೊಳ್ಳೋದು ನಾವಷ್ಟೇ ಮಾತ್ರ ಸರಿಯಲ್ಲ ಇದೆಲ್ಲದನ್ನು ಕುರಿತು ಒಂದಷ್ಟು ಮಾತು ಮಲ್ಲೇಪುರಂ ಸರ್ ಅವರು ಹೇಳಿ ಅಂತ ಹೇಳಿ ನಾವು ವಿನಂತಿ ಮಾಡಿಕೊಳ್ತೇನೆ ಮೊದಲಿಗೆ ಪ್ರಕಾಶಕರಾದಂಥ ನನ್ನ ಸನ್ಮಿತ್ರರಾದಂಥ ಬಸವರಾಜ ಕೊನೆಕ ಅವರಿಗೆ ಅಭಿನಂದನೆಗಳು ಹೇಳಬೇಕು ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ನಮ್ಮ ಪ್ರೊಫೆಸರ್ ಎಚ್ ತ್ರಿಪ್ಪೋತಿ ಅವರು ಮತ್ತು ಡಾಕ್ಟರ್ ವಿಕ್ರಮ್ ಬಿಸಾಜಿ ಅವರು ಸಭೆಯಲ್ಲಿ ನಮ್ಮ ಅಭಿನವದ ಚಂದ್ರಿಕಾ ಅವರಿದ್ದಾರೆ ಮತ್ತು ಉಳಿದ ಗೆಳೆಯರೆಲ್ಲ ಇಲ್ಲಿದ್ದೀರಿ ವಾಚಿಕೆ ಅನ್ನೋದು ಒಬ್ಬ ಲೇಖಕನ ಸಮಗ್ರವಾದಂಥ ಆತನ ಆಶಯವನ್ನು ಪ್ರತಿನಿಧಿಸುವಂಥ ಒಂದು ಕೃತಿ ಅದು ಸುಮಾರು ಎರಡು ಸಾವಿರ ಒಂದೂವರೆ ಸಾವಿರದಷ್ಟು ಪುಸ್ತಕಗಳ ಪುಟ್ಟಗಳಷ್ಟು ಲೇಖನಗಳನ್ನು ಬರಹಗಳನ್ನು ಬರೆದಿರೋ ಒಬ್ಬ ಲೇಖಕನ ಅಷ್ಟೂ ಕೃತಿಗಳನ್ನು ಓದೋಕ್ಕಾಗದಿದ್ದವರಿಗೆ ಆತನ ಒಟ್ಟು ಆಶಯ ಏನು ಆತನ ತತ್ವ ಯಾವುದು ಅವನ ಚಿಂತನೆಗಳ ಕ್ರಮ ಯಾವುದು ಆತನ ಬರ ಬರಹದ ಶೈಲಿ ಅದರ ಸ್ವರೂಪ ಅದರ ತಾತ್ವಿಕ ರೀತಿಗಳು ಯಾವುದು ಅಂತ ತಿಳಿಬೇಕು ಅಂದರೆ ನಾವು ಅನಿವಾರ್ಯವಾಗಿ ವಾಚಿಕೆಗೆ ಹೋಗಬೇಕಾದ ಅಗತ್ಯ ವಾಚಿಕೆ ಅನ್ನೋದು ಎರಡು ರೀತಿ ಉಪಯೋಗ ಆಗುತ್ತೆ ಒಂದು ಆ ಲೇಖಕರೊಬ್ಬನ ಆಶಯವನ್ನು ಪ್ರತಿನಿಧಿಸುತ್ತೆ ಎರಡನೇದು ಆತನ ಕಾವ್ಯ ಕಥೆ ಕಾದಂಬರಿ ಜೀವನಚಿತ್ರ ಆತ್ಮಕಥನ ಆತನ ವಿಮರ್ಶಾ ಬರವಣಿಗೆ ಸಂಶೋಧನಾ ಲೇಖನಗಳು ಅವುಗಳಲ್ಲಿ ಅತ್ಯಂತ ಸಾರವತ್ತಾದದನ್ನು ಆಯ್ಕೆ ಮಾಡಿ ಅವುಗಳನ್ನು ಒಂದು ವಾಚಿಕೆಯಲ್ಲಿ ಅಳವಡಿಸೋದು ಕೂಡ ಭಾಳ ವಿಶ್ ವಿಶೇಷವಾದ್ದು ಹಾಗಾಗಿ ಇದರಲ್ಲಿ ಆರಂಭದಲ್ಲಿ ಅವರು ತಗೊಂಡಿರೋ ಲೇಖಕರ ಪಟ್ಟಿ ಇದೆಯಲ್ಲ ಅದೇ ಭಾಳ ವಿಶಿಷ್ಟವಾದದು ನನಗೆ ಭಾಳ ಆಶ್ಚರ್ಯವಿದ್ದೇನೆಂದರೆ ಜಯದೇತ ಅವರ ಮೊದಲು ಜಯದೇತ ಅವರನ್ನೇ ತೊಗೊಂಡಿದ್ದಾರೆ ಯಾಕೆಂದರೆ ಕಲ್ಯಾಣ ಕರ್ನಾಟಕದ ಭಾಳ ಹಿರಿಯ ಲೇಖಕಿ ಆಕೆ ಆಮೇಲೆ ಸಿದ್ದೈ ಪುರಾಣಿಕರು ತಗೊಂಡಿದ್ದಾರೆ ನಂತರ ಶಾಂತರಸ ಹೀಗೆ ಇಪ್ಪತ್ತ್ಮೂರು ಲೇಖಕರನ್ನು ತಗೊಂಡಿದ್ದಾರೆ ಇನ್ನು ಮುಂದಿನ ಇನ್ನಷ್ಟು ಲೇಖಕರು ಉದಾಹರಣೆಗೆ ಲಾಕೊಳ್ಳ ಶೈವರ ಇತಿಹಾಸದ ಮೇಲೆ ಸಂಶೋಧನೆಗಳನ್ನು ಮಾಡಿದಂಥ ನಮ್ಮ ಕಲ್ಯಾಣ ಕರ್ನಾಟಕದ ಕಪಟರಾಲ್ ಕೃಷ್ಣರಾಯರಿದ್ದಾರೆ ಅಂಥವರ ಅನೇಕ ಸಂಶೋಧಕರನ್ನು ಇದರೊಳಗಡೆ ಆಯ್ಕೆ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡಿಕೊಳ್ತೀನಿ ಮತ್ತು ಇದೊಂದು ವಿಶೇಷ ಏನು ಅಂದರೆ ಕಲ್ಯಾಣ ಕರ್ನಾಟಕದ ಎಲ್ಲ ಲೇಖಕರ ವಾಚಿಕೆ ಬಂದ ಹಾಗೇ ಇದೇ ಮಾದರಿ ಅನುಸರಿಸ್ಕೊಂಡು ಉತ್ತರ ಕರ್ನಾಟಕದ ಅಥವಾ ಕಿತ್ತೂರು ಕರ್ನಾಟಕದ ಒಂದು ಲೇಖಕರ ವಾಚಿಕೆಗಳು ಬರೋದು ಅಗತ್ಯ ಇದೆ ಸಮಗ್ರವಾಗಿ ಎಲ್ಲರಿಗೂ ವಾಚಿಕೆಗಳು ಬಂದಿಲ್ಲ ವಾಚಿಕೆ ಏನೋ ಅಂಥದ್ದನ್ನು ಇದ್ದವುದೋ ಲೀಡರ್ ಅಂತ ಹೇಳ್ತೀವೋ ಇಂಗ್ಲೀಷ್ನಲ್ಲಿ ಅದನ್ನು ಕನ್ನಡದಲ್ಲಿ ವಾಚಿಕೆ ಅಂತ ಮೊದಲು ತೊಗೊಂಡು ಬಂದಿದ್ದು ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ನಿರಂಜನರ ವಾಚಿಕೆಯನ್ನು ಮೊದಲು ಮಾಡಿದ್ರು ಆಮೇಲೆ ಮುಂದೆ ವೈ ನಾಗಶಾಸ್ತ್ರಿಗಳ ಕುರಿತು ಅವರ ವಾಚಿಕೆ ಮಾಡಿದ್ರು ಈಗ ಒಂದು ನಾಲ್ಕೈದು ವಾಚಿಕೆಗಳು ಅಲ್ಲಿ ಬಂದವು ನಂತರದಲ್ಲಿ ಆ ವಾಚಿಕೆಗಳು ಬರಲಿಲ್ಲ ಅಂಥದ್ದನ್ನು ಮತ್ತೆ ಆರಂಭ ಮಾಡಿ ಅದಕ್ಕೊಂದು ಒಳ್ಳೆಯ ಸ್ಫೂರ್ತಿ ಸ್ಥಾನವನ್ನು ನಿಂತ್ಕೊಂಡಂಥವ್ರು ನಮ್ಮ ಪೋತೆ ಮತ್ತು ವಿಕ್ರಮ್ ಅವರ ಗೆಳೆಯರ ಬಳಗ ಆ ಗೆಳೆಯರ ಬಳಗ ನಿಂತಿದ್ದರಿಂದ ಇವತ್ತು ನಮ್ಮ ಕಣ್ಮುಂದೆ ಈ ಇಪ್ಪತ್ತ್ಮೂರು ವಾಚಿಕೆಗಳು ಇವೆ ಈ ಇಪ್ಪತ್ತ್ಮೂರು ವಾಚಿಕೆಗಳನ್ನು ಸಾವಧಾನವಾಗಿ ಓದ್ತಾ ಹೋದರೆ ಈಗ ನಾನೇ ನೋಡ್ತಾ ಇದ್ದೀನಿ ಶಾಂತರ ಸರ್ದು ಅವ್ರ ಗಜಲ್ ಮೇಲೆ ಬೇರೆ ಬೇರೆ ಬಿಡಿ ಬರಹಗಳು ಗಜಲ್ಗಳ ಸಂಕಲವು ಸಿಗೋದು ಕಷ್ಟ ಕರ್ ಕರ್ನಾಟಕದಲ್ಲಿ ವಿಶೇಷವಾಗಿ ಗಜಲನ್ನು ಕನ್ನಡದಲ್ಲಿ ತಂದಂಥವರಲ್ಲಿ ಅವರೇ ಹಿರಿಯರು ಅವರೇ ಆದ್ಯರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಹೀಗೆ ನಮಗೆ ಬೇಕಾದಷ್ಟು ಅಧ್ಯಯನಕ್ಕೂ ಕೂಡ ಬೇಕಾಗೋ ಆಗಿದೆ ಮತ್ತು ಕಡಿಮೆ ಬೆಲೆ ಇಟ್ಟಿದ್ದಾರೆ ಎಲ್ಲ ನೂರು ಮೂವತ್ತೈದು ಎಂಬತ್ತು ನೂರ ತೊಂಬತ್ತೈದು ಇನ್ನೂರು ಪುಟದ ಪುಸ್ತಕಕ್ಕೆ ಒಂದು ಪುಟ್ಟಕ್ಕೆ ಒಂದು ರೂಪಾಯಿ ತರ ಲೆಕ್ಕ ಹಾಕೋದ್ರೂ ಕೂಡ ಇನ್ನೂರು ನೂರ ಎಂಬತ್ತು ನೂರು ತೊಂಬತ್ತೈದು ಪುಟ್ ಅಷ್ಟರಲ್ಲೇ ಇದೆ ಇದನ್ನು ಮತ್ತು ಧಾರವಾಡದ ಕಮಿಷನ್ ಕೂಡ ಕೊಡ್ತಾರೆ ರಿಯಾಯಿತಿ ಕೊಟ್ಟು ನಮ್ಮ ಬಸವರಾಜ್ ಕೋನಿಕ್ ಅವರು ನಡೆಸ್ಕೊಡ್ತಾರೆ ಇಂಥದ್ದೊಂದು ಒಳ್ಳೆಯ ಪ್ರಕಟಣೆ ಮಾಡಿದಂಥ ಬಸವರಾಜ್ ಕೋನಿಕ್ ಅವರಿಗೆ ಮತ್ತು ಇಂಥದ್ದು ಕೆಲವು ಹಲವು ಸಾಹಸಗಳನ್ನು ಕೈ ತಗೊಂಡು ಇದಕ್ಕೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹೂಡಬೇಕು ಬಂಡವಾಳ ಹೂಡ ಜೊತೆಗೆ ಇದರ ಮಾರಾಟ ಇತ್ಯಾದಿಗಳು ಲೆಕ್ಕ ಹಾಕಿದ್ರೆ ಇದರಲ್ಲಿ ಭಾಳ ಕಷ್ಟ ಇದೆ ಅದರ ಕಷ್ಟವುಗಳನ್ನೆಲ್ಲ ನೀಗಿಸ್ಕೊಂಡು ನಮ್ಮ ಪುಸ್ತಕದ ಮೇಲಿನ ಪ್ರೀತಿಯಿಂದ ನೋಡೋದಾದರೆ ಕಲ್ಯಾಣ ಕರ್ನಾಟಕದಲ್ಲಿ ಏಕೈಕ ಸಂಸ್ಥೆ ಸಿದ್ಧಲಿಂಗೇಶ್ವರ ಬುಕ್ ಡಿಪೋ ನಮ್ಮಲ್ಲಿ ಹೇಗೆ ಸಪ್ನಾ ಬುಕ್ ಸ್ಟಾಲ್ ಒಂದು ಸಾಂಸ್ಥಿಕವಾಗಿ ಬೆಳೆದಿದೆಯೋ ಅದೇ ರೀತಿ ಅದಕ್ಕೆ ಸಮ ಪ್ರಮಾಣವಾಗಿ ಸಮದಂಡಿಯಾಗಿ ಬೆಳೆದಿರೋದು ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಸಿದ್ಧಲಿಂಗೇಶ್ವರ ಬುಕ್ ಡಿಪೋ ಅಂತ ಹೇಳಿದ್ರೆ ನಾ ಯಾವತ್ತೂ ಶಕ್ತಿ ಅಲ್ಲ ಇಡೀ ಅವರ ಮನೆಯ ಕುಟುಂಬ ಅವರ ಮಕ್ಕಳು ಅವರ ಹಿಂದಿರು ಎಲ್ಲರೂ ಕೂಡ ಆ ಪುಸ್ತಕದ ಅಂಗಡಿಯಲ್ಲಿ ಅವರ ಸರಸ್ವತಿ ಸೇವೆಯಲ್ಲಿದ್ದಾರೆ ಅದಕ್ಕಾಗಿ ಸರಸ್ವತಿ ಪೂಜೆ ಮಾಡ್ತಾ ಇದ್ದಾರೆ ಅವರು ಅವರನ್ನು ಆ ದೈ ಅವರಿಗೆ ಅವರ ಇಡೀ ಕುಟುಂಬದ ಈ ಸರಸ್ವತಿ ಪೂಜೆಗಾಗಿ ಅವರನ್ನು ಮೂರನೇ ಬಾರಿಗೆ ಅಭಿನಂದಿಸಿ ಇಂಥ ಕೃತಿಗಳನ್ನು ಇವತ್ತು ಲೋ ಲೋಕಾರ್ಪಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರುವ ಆ ಗೆಳೆಯರಿಗೂ ಅವರಿಗೆ ಒಂದು ಅಭಿನಂದಿಸಿ ಇಬ್ಬರೂ ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ ನಾನು ಇನ್ನು ಹೆಚ್ಚು ಮಾತಾಡೋಕ್ಕ ನಮ್ಮ ಡಾಕ್ಟರ್ ವಿಕ್ರಮ್ ಬಿಸಾಜಿ ಅವರು ಒಂದಷ್ಟು ಮಾತಾಡ್ತಾರೆ ಹಾಂ ಇಲ್ಲಿ ಬಂದಂಥ ಇನ್ನೊಂದಿಬ್ಬರು ಮೂವರ ಹೆಸರು ನಮ್ಮ ಮೂವರ ಮಾತಿನಲ್ಲಿ ಬಿಟ್ಟು ಹೋಗಿರೋದ್ರಿಂದ ಹೇಳ್ತಾ ಇದ್ದೀನಿ ಚಂದ್ರಕಾಂತ್ ಕುಸ್ನೂರವರು ವಾಚಿಕೆ ಕೂಡ ಇದೆ ಬಂದಿದೆ ಸರ್ ಬಂದಿದೆ ಬಂದಿದೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಚಂದ್ರಕಾಂತ್ ಕುಸ್ನೂರವರು ಕನ್ನಡದ ಭಾಳ ವಿಶಿಷ್ಟ ಕಾದಂಬರಿಕಾರರು ಕತೆಗಾರರು ಮತ್ತು ಕನ್ನಡಕ್ಕೆ ಹಾಯ್ಕುಗಳನ್ನು ಪರಿಚಯಿಸಿದಂಥ ಮೊದಲನೇ ಕವಿ ಆಮೇಲೆ ಅಸಂಗತ ನಾಟಕಗಳು ದಸ್ತಗಿರ್ ಸಾಬ್ ದಿನ್ನಿ ಅವರು ಹೇಳಿದ ಹಾಗೆ ಕನ್ನಡಕ್ಕೆ ಅಸಂಗತ ನಾಟಕಗಳ ಒಂದು ಪರಿಕಲ್ಪನೆಯನ್ನು ಕೂಡ ಅವರು ತೆಗೆದುಕೊಂಡು ಬಂದರು ಅವರ ಒಂದು ವಾಚಿಕೆ ಕೂಡ ಇಲ್ಲಿ ಇದೆ ಆಮೇಲೆ ಸಿದ್ದಯ್ಯ ಪುರಾಣಿಕರದಂತೂ ಸರಿಯೇ ಸರಿ ಇನ್ನೊಬ್ಬ ನಮ್ಮ ಕರ್ನಾಟಕದ ಭಾಳ ಮುಖ್ಯ ಕವಿ ಕಥೆಗಾರರಾದಂಥ ಜಂಬಣ್ಣ ಅಮರ್ ಜಂಬಣ್ಣ ಅಮರ್ ವಾಚಿಕೆ ಕೂಡ ಇದರೊಳಗೆ ಇದೆ ಅವರ ಕವಿತೆಗಳು ಆಮೇಲೆ ಅವರ ಕಾದಂಬರಿಯ ಭಾಗ ಅವರ ಬರಹದ ಭಾಗ ಹೀಗಾಗಿ ಅವರ ಬರಹಗಳನ್ನು ಕೂಡ ನಾವಿಲ್ಲಿ ಇಟ್ಕೊಂಡಿದ್ದೇವೆ ಆಮೇಲೆ ದಾಸ ಸಾಹಿತ್ಯದ ಬಗ್ಗೆ ಕೆಲಸ ಮಾಡಿದಂಥ ಸ್ವಾಮಿರಾವ್ ಕುಲಕರ್ಣಿಯವರ ಕುರಿತಂಥ ಒಂದು ವಾಚಿಕೆ ಕೂಡ ಇದೆ ಹೀಗಾಗಿ ನೀವು ಇದನ್ನು ನೋಡಿದರೆ ನಿಮಗೆ ಕಲ್ಯಾಣ ಕರ್ನಾಟಕದ ನವೋದಯ ಕಲ್ಯಾಣ ಕರ್ನಾಟಕದ ಪ್ರಗತಿಶೀಲತೆ ಕಲ್ಯಾಣ ಕರ್ನಾಟಕದ ನವ್ಯ ಮತ್ತು ಕಲ್ಯಾಣ ಕರ್ನಾಟಕದ ದಲಿತ ಬಂಡಾಯ ಘಟ್ಟ ಈ ಎಲ್ಲ ಘಟ್ಟಗಳು ಮತ್ತು ನವೋದಯ ಪೂರ್ವದ ಒಂದು ಏಕೀಕರಣ ಚಳುವಳಿಯ ಕೆಲವು ಚಿತ್ರಗಳು ಕೂಡ ನಿಮಗೆ ಇದರಲ್ಲಿ ಸಿಗ್ತಾ ಹೋಗ್ತವೆ ವಿಶೇಷವಾಗಿ ಜಯದೇವಿ ತಾಯಿ ಲಿಗಾಡೆಯವರು ಅವರು ಸೋಲಾಪುರವನ್ನು ಕರ್ನಾಟಕದಲ್ಲಿ ಸೇರಬೇಕು ಅಂತೇಳಿ ಹೋರಾಟ ಮಾಡಿದವರು ಮತ್ತು ಕರ್ನಾಟಕದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷೆ ಜಯದೇವಿ ತಾಯಿ ಲಿಗಾಡೆಯವರು ಅವರ ಆ ಕಾಲದಲ್ಲಿ ಅವರು ಕನ್ನಡವನ್ನು ಕರ್ನಾಟಕತ್ವವನ್ನು ಪರಿಭಾವಿಸಿದಂಥ ಒಂದು ರೀತಿ ಏನಿದೆ ಅದು ಕೂಡ ಅವರ ಕವಿತೆಗಳಲ್ಲಿ ಬರಹಗಳಲ್ಲಿ ನಮಗೆ ನೋಡಲಿಕ್ಕೆ ಇಲ್ಲಿ ಸಿಗ್ತದೆ ಆಮೇಲೆ ಆ ಭಾಗದ ಲೇಖಕರು ಮುಖ್ಯವಾಗಿ ಈ ಜಾನಪದದಿಂದ ಹೇಗೆ ಪ್ರಭಾವಿತಗೊಂಡರು ಅಂಥೇಳಿ ಜಾನಪದ ಲೋಕವನ್ನು ಬಳಸ್ಕೊಂಡು ಚನ್ನಣ್ಣ ವಾಲಿಕಾರರು ಅನೇಕ ಕಥೆಗಳನ್ನು ಗ್ರಾಮ ದೇವತೆಗಳ ಕುರಿತ ಅಧ್ಯಯನಗಳನ್ನು ಅವುಗಳನ್ನೆಲ್ಲ ತಮ್ಮ ಕಾದಂಬರಿಯಲ್ಲಿ ಬರೆದರು ಆಮೇಲೆ ದೇಶಾಂಶ ಹುಡುಗಿಯವರು ಜಾನಪದದ ತ್ರಿಪದಿಯನ್ನು ಬಳಸ್ಕೊಂಡು ಒಂದು ಮಹಾಕಾವ್ಯವನ್ನು ಬರೆದರು ಹೀಗೆ ಬೇರೆ ಬೇರೆ ಲೇಖಕರು ಆ ಭಾಗದ ಜಾನಪದದ ಬೇರೆ ಬೇರೆ ಕಲಾ ಪ್ರಕಾರಗಳ ಜೊತೆ ಸಾಹಿತ್ಯ ಪ್ರಕಾರಗಳ ಜೊತೆ ಹೇಗೆ ಸಂಬಂಧ ಇಟ್ಕೊಂಡಿದ್ದಾರೆ ಅನ್ನೋದರ ಒಂದು ಸೂಚನೆ ಕೂಡ ಇಲ್ಲಿ ಸಿಗ್ತದೆ ಆಮೇಲೆ ಭಾಳ ಮುಖ್ಯವಾದಂಥ ಇನ್ನೊಂದು ಸಂಗತಿ ಏನು ಅಂತಂದರೆ ಆ ಭಾಗದ ಭಾಷೆ ಕನ್ನಡ ಮರಾಠಿ ಉರ್ದು ಹಿಂದಿ ಲಂಬಾಣಿ ತೆಲುಗು ಈ ಅನೇಕ ಭಾಷಣಗಳು ಮಿಶ್ರಣಗೊಂಡಂಥ ಒಂದು ಕ್ರಮ ಏನಿದೆ ಅದರ ಜೊತೆಗೆ ನಮ್ಮ ಲೇಖಕರ ಲೇಖಕಿಯರ ಸಂಬಂಧ ಯಾವ ಥರ ಇತ್ತು ಅನ್ನುವಂಥದ್ದು ಕೂಡ ಈ ವಾಚಿಕೆಗಳ ಮೂಲಕ ನಾವು ಅರ್ಥ ಮಾಡ್ಕೊಳ್ಬೋದು ಒಂದು ರೀತಿ ಈ ಬಯಲಿನ ಕಲ್ಪನೆ ಬಿಸಿಲಿನ ರೂಪಕಗಳು ಇವೆಲ್ಲ ಎಷ್ಟು ದಟ್ಟ ಪ್ರಮಾಣದಲ್ಲಿ ಬರ್ತವೆ ಅನ್ನುವಂಥದ್ದು ಕೂಡ ಸಾಕ್ಷಿ ಹೀಗಾಗಿ ಇಂಥ ಒಂದು ಯೋಜನೆಯನ್ನು ರೂಪಿಸುವಾಗ ಈ ಪ್ರಕಾಶನದ ಒಡೆಯರಾದಂಥ ಮಾಲೀಕರಾದಂಥ ಶ್ರೀ ಬಸವರಾಜ್ ಕೋನೆಕ್ ಅವರ ಮನಸ್ಸಿನಲ್ಲಿ ಏನೇನು ವಿಚಾರ ಇತ್ತು ಅನ್ನುವಂಥದ್ದನ್ನು ನಾವು ಕೇಳೋಣ ಈಗ ಬಸವರಾಜ್ ಕೋನೆಕ್ ಅವರು ಈ ಯೋಜನೆ ಕುರಿತು ಕೆಲವು ಮಾತುಗಳನ್ನು ಹೇಳ್ತಾರೆ ಎಲ್ಲರಿಗೂ ನಮಸ್ಕಾರ ವರ್ಷಕ್ಕೆ ನೂರು ನೂರ ಇಪ್ಪತ್ತೈದು ನೂರ ಐವತ್ತು ಪುಸ್ತಕಗಳನ್ನು ಪ್ರತಿ ವರ್ಷ ನಾವು ಬಿಡುಗಡೆ ಮಾಡ್ತೇವೆ ಎರಡು ಸಾವಿರ ಎರಡರಲ್ಲಿ ನಮ್ಮ ಸಂಸ್ಥೆಯ ಬೆಳ್ಳಿ ಹಬ್ಬನ ಆಚರಣೆ ಮಾಡುವಾಗ ಕರ್ನಾಟಕದ ಎಲ್ಲ ಲೇಖಕಗಳಂದಲ್ಲ ಮೊದಲು ಕಲ್ಯಾಣ ಕರ್ನಾಟಕದ ಲೇಖಕನ ಕಥೆಗಳನ್ನು ಮಾಡೋಣ ಅಂತೇಳಿ ಎಲ್ಲ ಸಲಹಾ ಸಮಿತಿಯವರು ಚರ್ಚೆ ಮಾಡಿದಾಗ ಅದು ಎರಡು ಸಾವಿರದ ಎರಡರಲ್ಲಿ ಇಪ್ಪತ್ತೈದು ಕಥೆಗಳು ಏಕಕಾಲಿಗೆ ಒಂದು ಸು ಸುವರ್ಣ ಸಿಲ್ವರ್ ಜುಬಲಿ ಕಾರ್ಯಕ್ರಮಕ್ಕೆ ನಾವು ಇಪ್ಪತ್ತೈದು ಕಥೆಗಳನ್ನು ಬಿಡುಗಡೆ ಮಾಡ್ತೀವಿ ಅಲ್ಲಿಂದ ಪ್ರತಿ ವರ್ಷ ಐವತ್ತು ನೂರು ಎಪ್ಪತ್ತೈದು ತೊಂಬತ್ತು ನೂರು ನೂರ ಇಪ್ಪತ್ತು ಪ್ರತಿ ವರ್ಷ ಇದೇ ಥರನೇ ನಮ್ಮ ಕಲ್ಯಾಣ ಕರ್ನಾಟಕದ್ದು ಆಮೇಲೆ ನಮ್ಮ ಪೂರ್ತಿ ಕಾರ್ಯಕ್ರಮದಲ್ಲಿ ಕೂಡ ಬರೀ ಕಲ್ಯಾಣ ಕರ್ನಾಟಕ ಉತ್ತರ ಕರ್ನಾಟಕ ಆಗಬಾರ್ದು ಇಡೀ ಕರ್ನಾಟಕದ ಎಲ್ಲ ಲೇಖಕರನ್ನ ಪುಸ್ತಕಗಳನ್ನು ಒಳಗೊಂಡು ನಮ್ಮ ಪ್ರಕಾಶ ಸಂಸ್ಥೆ ಬಿಡುಗಡೆ ಮಾಡಬೇಕಂತ ಒಂದು ಸಂಕಲ್ಪ ಮಾಡಿದಾಗ ಇಡೀ ಕಲ್ಯಾಣ ಕ ಇಡೀ ರಾಜ್ಯದ ತುಂಬ ಎಲ್ಲ ಪ್ರತಿಯೊಂದು ಜಿಲ್ಲೆಗೆ ಒಂದೊಂದು ಅಂತ ತೊಗೊಂಡು ಸುವರ್ಣ ನಮ್ಮದು ಶಸ್ತ್ರ ಪೂರ್ತಿ ಕಾರ್ಯಕ್ರಮದಲ್ಲಿ ಅರವತ್ತಗೆ ಏಕ ಅರವತ್ತು ಕೃತಿಗಳು ಏಕಕಾಲಕ್ಕೇ ಬಿಡುಗಡೆ ಮಾಡಿದೆ ಎಲ್ಲರೂ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಹೇಗೆ ಮಾಡ್ತಾರೆ ಅಂತ ಈ ಥರ ಈಗ ಆಗಿದ್ದ ಥರ ನಾನು ಹಾಗೆ ಮಾಡಲಿಲ್ಲ ನನ್ನ ಶಸ್ತ್ರಪೂರ್ತಿ ಕಾರ್ಯಕ್ರಮದಲ್ಲಿ ಸುಮಂಗಲೇರ ತಲೆ ಮೇಲೆ ಆ ಯಾರ್ಯಾರು ಲೇಖಕ ಒಬ್ಬರು ಕಥೆಗಳನ್ನು ತಲೆ ಮೇಲೆ ಇಟ್ಟು ಅರವತ್ತು ಸುಮಂಗಲೇರ ಮೇಲೆ ತಲೆ ಮೇಲೆ ಪುಸ್ತಕವನ್ನು ಇಟ್ಟು ನಮ್ಮ ಸಂಸ್ಥೆಯಿಂದ ರಂಗಮಂದಿರವರೆಗೂ ಮೆರವಣಿಗೆ ಮಾಡಿ ಆ ಪುಸ್ತಕಗಳು ಬಿಡುಗಡೆ ವಿಶಿಷ್ಟ ಕರ್ನಾಟಕದಲ್ಲಿ ವಿಶಿಷ್ಟತೆವಾದಂಥ ಒಂದು ಕಾರ್ಯಕ್ರಮನ ನಾವು ಮಾಡಿಕೊಂಡಿವೆ ಅದು ಒಂದು ಚರಿತ್ರೆಯಾಗಿ ಉಳಿತು ಹಾಗೆ ವರ್ಷ ಕಥೆಗಳನ್ನು ಮಾಡ್ಕೊಂಡು ಬಂದಾಗ ಹೋದ ವರ್ಷ ನಮ್ಮ ಜೂನ್ ಜುಲೈದೊಳಗೆ ಕನ್ನಡ ಅಧ್ಯಯನ ಸಂಸ್ಥೆಗೆ ಹೋದಾಗ ಪ ಡಾಕ್ಟರ್ ಎಸ್ ಟಿ ಪೋತಿಯವರು ಮತ್ತು ವಿಕ್ರಮ್ ಮಿಸಾಜಿ ಅವರು ಗೌಶಿದ್ದಪ್ಪ ಪಾಟೀಲ ಆಮೇಲೆ ಶ್ರೀಶಾಲ್ ನಾಗರಾಳ ಇವರೆಲ್ಲರೂ ಕೂತು ಸರ್ ನೀವು ಇಷ್ಟೆಲ್ಲ ಮಾಡ್ತಾಯಿದ್ದೀರಿ ಈ ಭಾಗದ್ದು ವಾಚಿಕೆ ಯಾಕೆ ಮಾಡಬಾರ್ದು ಅಂತ ಒಂದು ಅವರು ಸಲಹೆ ಮುಂದಿಟ್ಟರು ಸರ್ ಅದು ನನಗೆ ಗೊತ್ತಿಲ್ಲ ನೀವು ಏನಾದರೂ ಹೇಳ್ರಿ ಅದು ಹೇಗೆ ಅಂತ ಮಾಡೋಣ ಸರ್ ಬಟ್ ನೀವೆಲ್ಲರೂ ಒಕ್ಕುಟ್ಲಿಂದ ನೀವು ಮಾಡಿ ಕೊಡ್ದಂಗೆ ನಾನು ಮಾಡಲಿಕ್ಕೆ ರೆಡಿ ಇದ್ದೀನಿ ಅಂತ ಅವ್ರಿಗೆ ಹೇಳಿದೆ ಅವರು ಭಾಳ ಸಂತೋಷವಾಗಿ ಇಪ್ಪತ್ತೈದು ಕೃತಿಗಳನ್ನು ನಾವು ವಾಚಿಕೆ ತರೋಣ ಅಂತ ಒಂದು ಇದು ಹೇಳಿದ್ರು ಅವಾಗ ಆಯ್ತು ಸರ್ ಅಂತ ಹೇಳಿದ್ರು ಅದಕ್ಕೆ ಯಾರ್ಯಾರು ರಚನೆ ಮಾಡಬೇಕು ಸಂಪಾದಕರು ಯಾಕೆ ಆಗಬೇಕು ಅಂತ ಅವರೇ ರೂಪುರೇಷೆಯನ್ನು ಮಾಡಿಕೊಟ್ರು ಅದರ ಸಂಬಂಧ ಎಲ್ಲ ನಮ್ಮ ಇಪ್ಪತ್ತು ಐದರ ಬದಲಿ ಇವತ್ತು ಬಿತ್ತಿಗೆ ಇಪ್ಪತ್ತ್ಮೂರು ಕಥೆಗಳನ್ನು ನಾವು ಬಿಡುಗಡೆ ಮಾಡಿದ್ದೀವಿ ಮುಂದೆ ಕೂಡ ಇನ್ನೂ ಯಾರು ನಮ್ಮ ಭಾಗದ ಲೇಖಕರು ಉಳಿದಿದ್ದಾರೆ ಅವ್ರದ್ದನ್ನು ವಾಚಿಕೆ ತರಬೇಕಂತ ಒಂದು ಸಂಕಲ್ಪ ಇದೆ ಮುಂದೆ ಕೂಡ ಈ ಬರ ವರ್ಷಕ್ಕೆ ಮುಂದಿನ ವರ್ಷಕ್ಕೆ ಇದೇ ಥರ ನಾವು ನಮ್ಮ ಕಲ್ಯಾಣ ಕನ್ನಡದ ಮತ್ತು ಮುಗಿಸ್ಕೊಂಡು ಆಮೇಲೆ ಕರ್ನಾಟಕದ ಲೆವೆಲ್ದಲ್ಲಿ ನಮ್ಮ ಎಲ್ಲ ಸಾಹಿತ್ಯಗಳ ಖರ್ಚುಗಳನ್ನು ಮಾಡಬೇಕು ಅಂತ ಒಂದು ಹಂಬಲ ಇಟ್ಕೊಂಡಿದ್ದೀನಿ ಅದಕ್ಕೆ ತಮ್ಮದೆಲ್ಲ ಪೋದ್ಯಾಸ್ದು ಪ ಪಲ್ಲಪ್ಪುರಂ ಸರ್ದು ಎಲ್ಲರೂ ಸಹಕಾರದಿಂದ ಅದು ಮುಂದೆ ಮಾಡ್ತೀನಿ ಅಂತ ಹೇಳಿ ಈ ಮೂಲಕ ತಮ್ಗೆ ಎಲ್ಲರಿಗೆ ಕೇಳ್ಕೊಂಡು ನಾನು ಎರಡು ಮಾತುಗಳು ಮುಗಿಸ್ತೀನಿ ಧನ್ಯವಾದ ಇಪ್ಪತ್ತ್ಮೂರು ವಾಚಿಕೆಗಳು ಬಂದಿದ್ದಾವೆ ಇನ್ನು ಮುಂದಿನ ಮತ್ತೆ ಇಪ್ಪತ್ತೈದು ವಾಚಿಕೆ ನಾವು ಇಪ್ಪತ್ತೈದು ಪ್ಲ್ಯಾನ್ ಮಾಡಿದ್ರವರು ಅದರ ಇಪ್ಪತ್ತ್ಮೂರು ವಾಚಿಕೆಗಳು ಮುಂದಿನ ಲಿಸ್ಟಲ್ಲಿ ಕಾಶನಾಥ ಅಂಬುಲ್ಗೆ ಅವ್ರದ್ದು ಬಸರಾ ಸಬರದ್ ಅವ್ರದ್ದು ಎಚ್ ಎಸ್ ಮುಕ್ತಾಯಕ್ ಅವ್ರದ್ದು ದಸ್ತಗಿರ್ ಸಾಬ್ ದಿನ್ನಿ ಅವ್ರದ್ದು ಹೀಗೆ ಅನೇಕ ಲೇಖಕರ ವಾಚಿಕೆಗಳ ಪಟ್ಟಿ ಕೂಡ ಅವರು ಮಾಡಿದ್ದಾರೆ ಆಮೇಲೆ ವಾಚಿಕೆ ಯಾರ ಮೇಲೆ ಆಗಿದೆ ಅನ್ನುವಂಥದ್ದಷ್ಟೇ ಹೇಳಿದ್ವಿ ಬಟ್ ಅದನ್ನು ಬರೆದಂಥ ಶ್ರಮ ಹಾಕಿ ಬರೆದಂಥ ಲೇಖಕರು ಕೂಡ ಇದ್ದಾರೆ ಸಂಪಾದಕರು ಶಿವಾಜಿ ಮೇತ್ರಿಯವರು ಭೀಮಾಶಂಕರ್ ಬಿರಾದರ್ ಅವರು ಎಂ ಬಿ ಕಟ್ಟಿಯವರು ಮಹಾದೇವಿ ಹೆಬ್ಬಾಳೆಯವರು ದಸ್ತಗಿರ್ ಸಾಬ್ ದಿನ್ನಿಯವರು ಆಮೇಲೆ ರಾಜ್ಕುಮಾರ್ ಮಾಳಿಗೆಯವರು ಹೀಗೆ ಅನೇಕ ಜನ ಶ್ರಮವಹಿಸಿ ಶೈಲಜಾ ಬಾಗೇವಾಡಿಯವರು ಅವರೆಲ್ಲ ಮಾಹಿತಿಗಳನ್ನು ಸಂಗ್ರಹ ಮಾಡಿ ಅಧ್ಯಯನ ಮಾಡಿ ಅದಕ್ಕೊಂದು ಒಳ್ಳೆಯ ಪ್ರಸ್ತಾವನೆಯನ್ನು ಬರೆದು ಆ ಲೇಖಕರನ್ನು ಒಂದು ಕಡೆ ತರುವಂಥ ಕೆಲಸ ಮಾಡಿದ್ದಾರೆ ಇನ್ನು ಮಹಿಳೆಯರ ವಾಚಿಕೆಗಳು ಒಂದು ನಾಲ್ಕು ವಾಚಕಗಳು ಇದರಲ್ಲಿ ಬಂದಿದ್ದಾವೆ ಅದರ ಕುರಿತೇ ಪ್ರೊಫೆಸರ್ ಎಚ್ ಡಿ ಪೋತಿ ಅವರು ಒಂದೆರಡು ಮಾತು ಹೇಳ್ತಾರೆ ಈಗೆಲ್ಲರೂ ಮಾತಾಡಿದ್ವಿ ಲಿಗಾಡೆ ಅವರ ಪುಸ್ತಕ ವಾಚಿಕೆ ಇದು ಇತ್ತೀಚಿನ ಯುವ ಪೀಳಿಗೆಗೆ ಇವರನ್ನು ಓದೋರು ಭಾಳ ಕಡಿಮೆ ಇವ್ರ ಬಗ್ಗೆನೂ ಆರಂಭದಲ್ಲಿ ಮಾಡಬೇಕು ಅಂತೂ ಚಿಂತನೆ ಬಂತು ಅದನ್ನು ಅದಾದ ಅದಾದಮೇಲೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರಾದ ಗೀತಾ ನಾಗಭೂಷಣ್ ಅವರು ಗೀತಾ ಅವರು ಕೂಡ ನಮ್ಮ ನಾಡಿನ ಬಹುದೊಡ್ಡ ಲೇಖಕರು ಬದುಕು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡ್ಕೊಂಡವರು ಹಾಗೆಯೇ ಈ ಇನ್ನೊಬ್ಬರು ಶೈಲಜಾ ಅವರು ಶೈಲಜಾ ಉಡ್ಚಾಣ್ ಮೇಡಮ್ ಅವರು ಕೂಡ ನಮ್ಮ ಭಾಗದ ಒಳ್ಳೆಯ ಕವಿಯತ್ರಿ ಒಂದು ವಿಶೇಷ ಅಂದರೆ ಇವರು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಒಂದು ವರ್ಷದ ಮಟ್ಟಿಗೆ ಮೇಸ್ಟ್ರಾಗಿ ಪಾಠ ಮಾಡಿರ್ತಕ್ಕಂಥವ್ರು ಅಲ್ಲಿ ಕನ್ನಡ ಕಟ್ಟುವ ಕೆಲಸ ಮಾಡಿದಂಥ ರಾಯಚೂರು ಮೂಲದ ಮೇಡಮ್ ಅವ್ರ ಕುರಿತು ಕೂಡ ಈ ಹೊಸ ಪೀಳಿಗೆ ಅದನ್ನು ತಿಳಿಸೋ ಕೆಲಸ ಇತ್ತೀಚೆಗೆ ಹೊಸದಾಗಿ ಬರಿತಾ ಇರುವ ಮತ್ತು ಅಂಬೇಡ್ಕರ್ ಚಿಂತನೆ ಗಜಲ್ಗಳನ್ನು ಬೌದ್ಧ ಸಾಹಿತ್ಯ ಇವೆಲ್ಲ ಇಟ್ಕೊಂಡು ಕೆಲಸ ಮಾಡ್ತಿರ್ತಕ್ಕಂಥ ಜಯದೇವಿ ಗಾಯಕ್ವಾಡವ್ರ ಬಗ್ಗೆ ಡಾಕ್ಟರ್ ಹನುಮಂತ್ ಮೇಲ್ಕೇರಿ ಅವರು ಕೂಡ ವಾಚಿಕೆ ಮಾಡಿದ್ದಾರೆ ಹೀಗೆ ಅನೇಕ ಪ್ರತಿಭಾವಂತ ಲೇಖಕರು ಹಿರಿಯ ಲೇಖಕರು ನಮ್ಮ ಭಾಗದಲ್ಲಿ ಇದ್ದಾರೆ ಅವರ ಭಾಳ ಮುಖ್ಯ ಏನಂದರೆ ಕಲ್ಯಾಣ ಕರ್ನಾಟಕದ ಲೇಖಕರ ದೌರ್ಬಲ್ಯ ಏನಂದರೆ ತಮ್ಮನ್ನು ತಾವು ಎಕ್ಸ್ಪೋಸ್ ಮಾಡ್ಕೊಳ್ಳೋದು ಭಾಳ ಕಡಿಮೆ ಬೆಂಗಳೂರುನವ್ರ ಥರ ಕ್ಯಾಪಿಟಲ್ ಸಿಟಿಯವ್ರ ಥರ ನಮಗೊಂಚೂರು ಅದು ಇದು ಬರಲ್ಲ ನಮ್ಮ ಕನಕಪ್ಪ ಈಗ ಒಂದು ಕಡೆ ಇದ್ರು ನಮ್ಮ ಭಾಗದ ಲೇಖಕರೆಲ್ಲ ಕ್ಯಾಪಿಟಲ್ ಸಿಟಿ ಶಿಫ್ಟ್ ಆಗ್ತಾ ಇದ್ದಾರೆ ಇವನು ಉದಾಹರಣೆಗೆ ಅನೇಕ ಜನ ಅಂಬಲಿಗೆ ಅಂಥವ್ರು ಬೇರೆ ಬೇರೆ ಎಲ್ಲರೂ ಕೂಡ ಬೆಂಗಳೂರಿಗೆ ಬಂದು ಶಿಫ್ಟ್ ಆಗ್ತಾಯಿದ್ದಾರೆ ಅಲ್ಲಿ ಯಾರೂ ಉಳಿತಾಯಿಲ್ಲ ಹೀಗೆ ಮಹಿಳೆಯರನ್ನೂ ಬಿಡ್ದೇನೆ ಈ ವಾಚಿಕೆ ಸರದಿಯೊಳಗೆ ಅಲ್ಲಿರೋ ಮಹಿಳಾ ಲೇಖಕಿಯರನ್ನು ಕೂಡ ಒಳಗೊಂಡು ಆ ಕೆಲಸ ನಾವು ಮಾಡಿದ್ದೀವಿ ಮತ್ತು ಇದು ನಮ್ಮ ಮಕ್ಕಳ ವಿದ್ಯಾರ್ಥಿಗಳಿಗೆ ಪಿ ಜಿ ವಿದ್ಯಾರ್ಥಿಗಳಿಗೆ ಅಟ್ ಎ ಟೈಮ್ ಒಂದು ಫಸ್ಟ್ ಪ್ರಿಂಟು ಮಾರಾಟ ಆಗಿದೆ ಸರ್ ಗುಲ್ಬರ್ಗದಲ್ಲಿ ಅಲ್ಲಿ ಓದುವ ಎಮ್ ಎ ಏನು ಮುನ್ನೂರು ಜನ ಎಮ್ ಎ ಕನ್ನಡ ಓದ್ತಾರೆ ಹೈದರಾಬಾದ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆ ಕಲ್ಯಾಣಕ್ಕೆ ಭಾಗದ ಮುನ್ನ ಒಂದು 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 ಸೆಟ್ ಆಲ್ರೆಡಿ ಎಲ್ಲ ವಿದ್ಯಾರ್ಥಿಗಳು ಓದಬೇಕು ನಮ್ಮ ಭಾಗದ ಪ್ರತಿಭೆಗಳ ಬಗ್ಗೆ ಅಂಥೇಳಿ ಇದೆಲ್ಲ ತೊಗೊಂಡು ಓದ್ತಾ ಇದ್ದಾರೆ ಮತ್ತು ಇದು ಹೆಚ್ಚು ಜನಪ್ರಿಯ ಆಗಿದೆ ಅಲ್ಲಿ ಈ ನಿಟ್ಟಿನಲ್ಲಿ ಮತ್ತೆ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತ ಹೇಳಿ ಬಯಸ್ತೇನೆ ಈ ಇಪ್ಪತ್ತ್ಮೂರು ವಾಚಿಕೆಗಳ ಕುರಿತು ಒಂದು ಸಣ್ಣ ಚರ್ಚೆ ನಾವು ಮಾಡಿದ್ವಿ ಇಂಥ ಯೋಜನೆಯನ್ನು ಸಿದ್ಧಲಿಂಗೇಶ್ವರ ಪ್ರಕಾಶ್ ತಮ್ಮ ಮುಂದಿನ ಯೋಜನೆಯಲ್ಲೂ ಕೂಡ ಹಮ್ಮಿಕೊಳ್ತಾರೆ ಅಂತೇಳಿ ತಿಳಿಸಿದ್ದಾರೆ ಈ ಯೋಜನೆಗಳು ಭಾಳ ಯಶಸ್ವಿಯಾಗಿ ಬರಲಿ ಅಂತೇಳಿ ಆಶಿಸ್ತಾ ಈ ಒಂದು ಸಣ್ಣ ಚರ್ಚೆಯಲ್ಲಿ ಭಾಗವಹಿಸಿದಂಥ ಪ್ರೊಫೆಸರ್ ಮಲ್ಲಪ್ಪುರಂ ಜಿ ವೆಂಕಟೇಶ್ ಅವರಿಗೆ ಪ್ರೊಫೆಸರ್ ಎಚ್ ಟಿ ಪೋತಿ ಅವರಿಗೆ ಮತ್ತು ಶ್ರೀ ಬಸವರಾಜ್ ಕೋನೆಕ್ ಅವರಿಗೆ ಮತ್ತು ತಮಗೆಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ತಿಳಿಸ್ತೇವೆ ನಮಸ್ಕಾರ